ಜಮ್ಮು ಕಾಶ್ಮೀರ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ. ನರೇಂದ್ರ ಮೋದಿ ಸೌದಿಗೆ ಹೋಗಿದ್ದಾಗ, ಅಮೆರಿಕದ ಉಪಾಧ್ಯಕ್ಷ ದೇಶಕ್ಕೆ ಬಂದಿದ್ದಾಗಲೇ ದೇಶದ ಬೆಚ್ಚು ಬೀಳುವ ಉಗ್ರರ ದಾಳಿ. ಇಡೀ ಜಮ್ಮು ಕಾಶ್ಮೀರವನ್ನು ಹೈ ಅಲರ್ಟ್ನಲ್ಲಿ ಇಡಲಾಗಿದೆ. ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಕೂಡ ಅಧಿಕಾರಿಗಳ ಟೀಮನ್ನು ಕಾಶ್ಮೀರ್ಗೆ ಕಳಿಸಲಾಗಿದೆ. ದೇಶದಲ್ಲಿ ಇದೊಂದು ಭೀಕರ ಉಗ್ರ ದಾಳಿ. ಸಿಕ್ಕ ಸಿಕ್ಕವರ ಮೇಲೆ ದಾಳಿ ನಡೆಸಿದ್ದಾರೆ. ಮೃತಪಟ್ಟವರು ಮಂಜುನಾಥ್, ಶಿವಮೊಗ್ಗ ಜಿಲ್ಲೆ. ಬೆಟ್ಟ ಪ್ರದೇಶದಲ್ಲಿ ಕಂಡ ಕಂಡಲ್ಲಿ ಮೃತದೇಹಗಳು, ಮೂವತ್ತು ಜನ ಸಾವು. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರಿಕೆ ಆಗುತ್ತಿದೆ. ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿರುವಂತಹ ಬೈಸರನ್ ಪರ್ವತದಲ್ಲಿ, ಇದು ಟೂರಿಸ್ಟ್ ಪ್ಲೇಸ್, ಮಧ್ಯಾಹ್ನ ಎರಡು ಗಂಟೆಗೆ ಸ್ಟಾರ್ಟ್ ಆಯಿತು. ಅಮಿತ್ ಶಾ ಅವರು ಉಗ್ರರಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ ಎಂದು ಶಪಥ ಮಾಡಿದ್ದಾರೆ. ಮೃತ ಮಂಜುನಾಥ್ ಅವರ ಹೆಂಡತಿ ಇದರ ಬಗ್ಗೆ ಕೊಟ್ಟ ಮಾಹಿತಿ.
ಸರ್, ನಾನು ಒಂಚೂರು ಮಾತಾಡುವ ಮನಸ್ಥಿತಿಯಲ್ಲಿ ಇಲ್ಲ ಸರ್. ನಾನು ಒಂದು ಒಂದೂವರೆ ಎರಡು ಗಂಟೆ ಏನೋ ಆಗಿರ್ಬೋದು ಸರ್. ಇಲ್ಲ, ನಾವು ಮೂರು ಜನ ಹೋಗಿದ್ದು, ಬಟ್ ಅಲ್ಲಿ ಟೂರಿಸ್ಟ್ ತುಂಬ ಜನ ಇದ್ದರು. ಒಂದು ಐನೂರು ಜನ ಇದ್ದರು ಟೂರಿಸ್ಟು.
ಓಕೆ.
ಡೈರೆಕ್ಟ್ ತಲೆಗೆ ಹೊಡೆದಿದ್ದಾರೆ ಸರ್. ಮನೆಯವರಿಗೆ, ನನ್ನ ಹಸ್ಬೆಂಡಿಗೆ ದೂರದಿಂದ ಹೊಡೆದಿರೋದು.
ಹ್ಞೂ. ಓಕೆ.
ಬಟ್ ನಾನು ಅಲ್ಲಿ ಓಡಿ, ನಾನು ನನ್ನ ಮಗ ಸ್ವಲ್ಪ ಒಂದು ಸ್ವಲ್ಪ ಫರ್ಲಾಂಗ್ ಆಚೆ ಇದ್ವಿ.
ಓಕೆ.
ನಾವು ಬಂದು ನೋಡ್ತೀವಿ, ರಕ್ತದ ಮಡುವಲ್ಲಿ ಬಿದ್ದಿದ್ದರು ನಮ್ಮ ಹಸ್ಬೆಂಡು.
ಓಕೆ.
ಅವ್ನು ಹೊಡೆದವ್ನು ಅಲ್ಲೇ ಇದ್ದ, ಅಲ್ಲಿ ಈ ಕಡೆ ಬಂದಿದ್ದ.
ಹಾಂ.
ಅವನಿಗೆ ಮೇರೆ ಪತಿ ಕೋ ಮಾರಾನ ಮುಜೆ ಭಿ ಮಾರೋ ಅಂತ ನಾನು ನನ್ನ ಮಗ ಇಬ್ರು ಹೇಳಿದ್ರೆ, ಅವನು ನೈ ಮೋದಿಜಿ ಕೋ ಬೋಲೋ ಅಂತ ಹೇಳಿ ಹೋದ ಸರ್.
ಹ್ಞೂ.
ಅವ್ನು ಸಾಯಿಸೋದಿದ್ರೆ ನಮ್ಮಿಬ್ರನ್ನೂ ಸಾಯಿಸ್ಬೋದಿತ್ತು.
ಹಾಂ ಹಾಂ.
ನಾವಿಬ್ಬರು ಬೈತಾ ಇದ್ವಿ ಅವನಿಗೆ.
ಹಾಂ.
ಕೈಯಲ್ಲಿ ದೊಡ್ಡ ಬಂದೂಕು ಹೋಗಿ ತಗೊಂಡು ಹೋಗ್ತಿದ್ದ.
ಹಾಂ.
ಪಾಪ ಅವ್ರು ನ್ಯೂಲಿ ಮ್ಯಾರಿಡ್ ಇದ್ದವ್ರು ಅವರು.
ಹಾಂ.
ಇದಕ್ಕೆ ಸ್ವಲ್ಪ ಉಸಿರಿತ್ತು ಅಂತ ಅವರು, ನಾವು ಎತ್ ಅಂದರೆ ಅವ್ರನ್ನ ಎತ್ತಕ್ಕೆ ಟ್ರೈ ಮಾಡ್ತಿದ್ವಿ, ಎತ್ತಕ್ಕೆ ಆಗ್ತಿಲ್ಲ ಸರ್.
ಹ್ಞೂ. ಓಕೆ, ಹಾಂ.
ಆಮೇಲೆ ಹಂಗೆ ಕರ್ಕೊಂಡು ಬರೋಕ್ಕೂ ಆಗಲ್ಲ, ತುಂಬ ಜಾ ಅದು ಏರ್ ಲಿಫ್ಟೇ ಆಗ್ಬೇಕು ಅಂಥ ಜಾಗ ಅದು.
ಓ ಓಕೆ, ಹಾಂ.
ನಾವೆಲ್ಲ ಕುದುರೆಯಲ್ಲಿ ಹೋಗಿದ್ದು. ಹಾಂ, ಮಾಡಿದ್ದಾರೆ ಸರ್.
ಹಾಂ.
ರಾಘವೇಂದ್ರ ಇವರು ಎಂ ಪಿ ರಾಘವೇಂದ್ರ ಅವರು, ತೇಜಸ್ವಿ ಸೂರ್ಯ ಸರು ಎಲ್ಲರೂ ಮಾಡಿದ್ದಾರೆ.
ಹಾಂ. ಹಾಂ. ಹಾಂ.
ನಂಗೆ ಇನ್ನೂ ಸಿಕ್ಕಿಲ್ಲ. ಅದ್ರದ್ದು ಇವಾಗ ಏನು ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಇಲ್ಲಿ ಆಫೀಸರ್ಸು.
ಓಕೆ.
ನೀವು ಯಾವ ಧರ್ಮದವರು ಎಂದು ಕೇಳಿ ಹೋಗಿ ಮೋದಿಗೆ ಹೇಳಿ ಎಂದು ಮಂಜುನಾಥ್ ಪತ್ನಿಗೆ ಹೇಳಿದರು. ಕೃತ್ಯ ಮಾಡಿದ organisation the Resistant Front. Jammu Kashmir C M O M R Abdul ಅವರು ಹೇಳಿದ್ದೇನು? ನಮ್ಮ ಯೋಧರನ್ನು ಏನು ಮಾಡಕ್ಕಾಗದೆ ಅಮಾಯಕ ಪ್ರಜೆಗಳನ್ನು ಸಾಯಿಸಿದ್ದಾರೆ. ಭೂಲೋಕದ ಸ್ವರ್ಗ ಆಗಿರುವಂತಹ ಜಮ್ಮು ಕಾಶ್ಮೀರ್ ಈಗಾಗಲೇ ಕೂಡ ಭಯದ ವಾತಾವರಣವಾಗಿದೆ. ಈ ಘಟನೆಯಲ್ಲಿ ಲೋಕಲ್ ಜನರ ಸಪೋರ್ಟ್ ಕೂಡ ಇದೆ ಅಂತ ಕಂಡು ಬಂದಿದೆ. ಇದು ಪಾಕಿಸ್ತಾನಕ್ಕೆ ಚೂರು ಚೂರು ಮಾಡುವುದಕ್ಕೆ ಇದೊಂದು ಸರಿಯಾದ ಮಾರ್ಗ. ಒಂದು ಒಳ್ಳೆ ಡೈಲಾಗ್ ಇದೆ, "One Mumbai, Pakistan divided into four four pieces." ಈ ವಿಡಿಯೋದಲ್ಲಿ ಫುಲ್ ಕ್ಲಿಯರ್ ಆಗಿ ಏನಾಯ್ತು, ಅಲ್ಲಿ ನಡೆದಂತ ಸಿಚುವೇಶನ್ ಏನು, ಇದ್ರ ಬಗ್ಗೆ ಎಲ್ಲ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ದುರಂತದ ಬಗ್ಗೆ, ಈ ಘಟನೆ ಬಗ್ಗೆ ನಿನಗೇನ್ ಅನಿಸ್ತಿದೆಯೋ ಕಾಮೆಂಟ್ ಮಾಡಿ. ಅನಂತ್ನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿರುವಂತಹ ಬೈಸರನ್ ಪರ್ವತ ಶ್ರೇಣಿಯಲ್ಲಿ ಸಾಲು ಸಾಲಾಗಿ ನಿಲ್ಲಿಸಿ ಸಾಯಿಸಿದ್ದಾರೆ. ಹೆಸರೇನು, ಧರ್ಮ ಏನು ಅಂತ ಹೇಳಿ ಪ್ಯಾಂಟ್ ಬಿಚ್ಚಿ ನೋಡಿ ಸಾಯಿಸಿದ್ದಾರೆ. ಸದ್ಯದ ಲೆಕ್ಕದಲ್ಲಿ ಮೂವತ್ತಕ್ಕೂ ಹೆಚ್ಚು ಜನ ಸಾವು. ಇಂತಹ ಕಚಡ ಕೆಲಸ ಮಾಡಿದ ಆರ್ಗನೈಸೇಷನ್ ಹೆಸರು the resistant front. ಪೌರುಷ ದಮ್ಮು ತಾಕೋತಿದ್ರೆ ನಮ್ಮ ಆರ್ಮಿ ಜೊತೆ ಫೈಟ್ ಯುದ್ಧಕ್ಕೆ ರೆಡಿಯಾಗಿ, ಅಮಾಯಕರಾದ ಜನರ ಮೇಲೆ ಅಲ್ಲ. ಕೆಲವರನ್ನು ತಲೆಗೆ ಗನ್ನ ಇಟ್ಟು ಪಾಯಿಂಟ್ ಬ್ಲಾಕ್ ನಲ್ಲಿ ಇಟ್ಟು ಸಾಯಿಸಿದ್ದಾರೆ. ಈ ದುರಂತದಲ್ಲಿ ಇಬ್ಬರು ಕನ್ನಡಿಗರು ಸಹ ಸಿಗಾಕೊಂಡಿದ್ದಾರೆ. ಮಂಜುನಾಥ್ ಶಿವಮೊಗ್ಗದವರು, ಹೆಂಡತಿ ಪಲ್ಲವಿ, ಮಗ ಅಭಿಜಯ. ಮಗನಿಗೆ ಪಿ ಯು ಸಿಯಲ್ಲಿ ಒಳ್ಳೆ ಮಾರ್ಕ್ಸ್ ಬಂದಿದ್ದಕ್ಕೆ ಪ್ರವಾಸಕ್ಕೆ ಹೋಗಿದ್ರು. ಅಲ್ಲಿ ಇಂತಹ ಒಂದು ಘಟನೆ ನಡೆದಿದೆ. ಇನ್ನೊಬ್ರು ಹಾವೇರಿಯ ಭರತ್ ಭೂಷಣ್. ಇವರನ್ನು ಸಾಯಿಸಿ ಆ ಉಗ್ರರು ಹೇಳಿದ್ದೇನೆಂದ್ರೆ, ಹೋಗಿ ಮೋದಿಗೆ ಹೇಳು ಅಂತ. ಇದರ ಹಿಂದೆ ಇದಕ್ಕೆ ಸಪೋರ್ಟ್ ಮಾಡಿದವರನ್ನು ಯಾರನ್ನು ಕೂಡ ಸುಮ್ಮನೆ ಬಿಡಬಾರದು. ನಡು ರಸ್ತೆಯಲ್ಲಿ ಪಾಯಿಂಟ್ ಬ್ಲಾಕ್ ನಲ್ಲಿ ಗನ್ನಿಟ್ಟು ಸಾಯಿಸ್ಬೇಕು. ಇದಕ್ಕೆ ಕಾರಣರಾದ ಮನೆಗೆ ಬೆಂಕಿ ಬೀಳಬೇಕು. ಅದು ಪಾಕಿಸ್ತಾನದವರು ಆಗಿರ್ಬೋದು, ಆರ್ ಕಾಶ್ಮೀರದವರೇ ಆಗಿರಲಿ. ಟೆರರಿಸ್ಟ್ಗಳಿಗೆ ಸಹಾಯ ಮಾಡುತ್ತಿರುವ ಫ್ಯಾಮಿಲಿಗಳನ್ನು ನುಚ್ಚು ನೂರಾಗಿ ಹೊಡಿಬೇಕು. ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಕೂಡ ಅಧಿಕಾರಿಗಳ ಟೀಮ್ ಅನ್ನು ಕಾಶ್ಮೀರ್ಗೆ ಕಳಿಸಿದ್ದಾರೆ ಕನ್ನಡಿಗರ ಸೇಫ್ಟಿಗಾಗಿ. ಇದಕ್ಕೆ ಕಾರಣರಾದವರನ್ನು ಸುಮ್ಮನೆ ಬಿಡುವುದಿಲ್ಲ, ತಕ್ಕ ಶಾಸ್ತಿ ಮಾಡುತ್ತೇವೆ ಎಂದು ಹೇಳಿದ ಅಮಿತ್ ಶಾ ಶ್ರೀನಗರಕ್ಕೆ ಭೇಟಿ ನೀಡಿ ಅಲ್ಲಿ ಸಮಾಧಾನ ಮಾಡುತ್ತಿದ್ದಾರೆ ಅಮಿತ್ ಶಾ. ಗಡಿಯಲ್ಲಿ ಆರ್ಮಿ ಹೈ ಅಲರ್ಟ್ ಆಗಿದೆ. ಆದರೆ ಎರಡು ಸಾವಿರಕ್ಕೂ ಹೆಚ್ಚು ಪ್ರವಾಸಿಗರು ಇದ್ದ ಜಾಗದಲ್ಲಿ ಯಾವುದೇ ರೀತಿ ಪೊಲೀಸ್, ಸೆಕ್ಯೂರಿಟಿ ಫೋರ್ಸ್, ಭದ್ರತಾ ಪಡೆ ಇರಲಿಲ್ಲ. ಈಗ ಮುಂದೆ ಜಾತಿ ಇಲ್ಲ, ಧರ್ಮ ಯಾವುದು ಎಂದು ಹೇಳುತ್ತಾ ಕೊಲ್ಲುವಂತ ಪರಿಸ್ಥಿತಿ ಬರುತ್ತಿದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಜಾತಿ ಜಾತಿ ಅಂತ ಬಿಡಿ, ಒಗ್ಗಟ್ಟಾಗಿ ಇರಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೆಯುತ್ತಿದೆ. ಕಾಶ್ಮೀರ್ ಪ್ರವಾಸದಲ್ಲಿ ಯಾರ್ಯಾರು ಇದ್ದಾರೋ ಅವರೆಲ್ಲರನ್ನೂ ಎಲ್ಲೂ ಹೋಗದಂತೆ ಲಾಡ್ಜ್ಗಳಲ್ಲಿ ಸೇಫ್ಟಿಯಾಗಿ ಇದ್ದಾರೆ ವಿತ್ ಸೆಕ್ಯೂರಿಟಿ. ಶಿವಮೊಗ್ಗದ ಮಂಜುನಾಥ್ ಶಿವಮೊಗ್ಗದ ಮಂಜುನಾಥ್ ಮತ್ತು ಹಾವೇರಿಯ ಭರತ್ ಭೂಷಣ್ ಅವರ ಪಾರ್ಥಿವ ಶರೀರಗಳನ್ನು ವಾಪಸ್ ತರುವುದಕ್ಕೆ ವ್ಯವಸ್ಥೆ ಮಾಡುತ್ತಿದ್ದಾರೆ. ಈ ಘಟನೆ ನಂತರ ಹೈ ಅಲರ್ಟ್ ಆಗಿದೆ. ಯಾವುದೇ ಕಾರಣಕ್ಕೂ ಭಯೋತ್ಪಾದಕರನ್ನು ಬಿಡಬಾರದು, ಸದೆ ಬಡಿಯಬೇಕು. ವಿದೇಶದಲ್ಲಿದ್ದ ಮೋದಿ ಟ್ವೀಟ್: ಜಮ್ಮು ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದಕ ಘಟನೆಯಲ್ಲಿ ಬಲವಾಗಿ ಖಂಡಿಸುತ್ತೆ. ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡವರಿಗೆ ಸಂತಾಪ ಸೂಚಿಸುತ್ತೇನೆ. ಗಾಯಾಳುಗಳು ಆದಷ್ಟು ಬೇಗ ಚೇತರಿಸಿಕೊಳ್ಳಿ ಎಂದು ಪ್ರಾರ್ಥಿಸುತ್ತೇನೆ. ಬಾಧಿತರಿಗೆ ಎಲ್ಲಾ ಸಹಾಯಗಳನ್ನು ಒದಗಿಸುತ್ತೇವೆ. ಈ ಕೃತ್ಯದ ಹಿಂದೆ ಇರುವವರನ್ನು ಸುಮ್ಮನೆ ಬಿಡುವುದಿಲ್ಲ. ಭಯೋತ್ಪಾದನೆ ವಿರುದ್ಧ ಹೋರಾಡುವ ಸಂಕಲ್ಪ ಇನ್ನೂ ಜಾಸ್ತಿ ಆಗಿದೆ. ವಿದೇಶದಲ್ಲಿದ್ದ ಮೋದಿ ಭಾರತಕ್ಕೆ ಹಿಂತಿರುಗಿದ್ದಾರೆ. ಸಭೆ ಮೇಲೆ ಸಭೆ ನಡೆಸಿ ಇದಕ್ಕೆ ತಕ್ಕ ಶಾಸ್ತಿ ಮಾಡಬೇಕೆಂದು ಹೇಳುತ್ತಿದ್ದಾರೆ. ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಆಗಬೇಕೆಂದು ಜನ ಕಾಯುತ್ತಿದ್ದಾರೆ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಈ ಘಟನೆ ಬಗ್ಗೆ ಏನ್ ಅನಿಸ್ತೀಯೋ ಅದನ್ನು ಕಾಮೆಂಟ್ ಮಾಡಿ. ಇದರ ಅಪ್ಡೇಟ್ಸ್ ಎಲ್ಲವನ್ನು ಕೂಡ ಇನ್ನೂ ವಿಡಿಯೋಸ್ ಬರ್ತಾನೆ ಇರುತ್ತೆ.